ಅಂಕೋಲಾ ತಾಲೂಕಿನ ಹೊನ್ನೆಬೈಲ್ ಗ್ರಾಮದಲ್ಲಿ ಬಂಡಿ ಹಬ್ಬದ ಪೂರ್ವ ತಯಾರಿ ಭಾಗವಾಗಿ ಅವಲ ಹಬ್ಬದ ಆಚರಣೆ ಧಾರ್ಮಿಕ ಸಂಪ್ರದಾಯದಂತೆ ವಿಜೃಂಭಣೆಯಿಂದ ನಡೆಯಿತು. ಅಂಕೋಲಾ ತಾಲೂಕಿನ ಹೊನ್ನೆಬೈಲ್ ಗ್ರಾಮವು ಈ ಭಾಗದ ಶಕ್ತಿ ದೇವರುಗಳಾದ ಶ್ರೀ ಮಾಣಿಬೀರ, ಶ್ರೀ ಬೊಮ್ಮಯ್ಯ ದೇವ ಮತ್ತು ಶ್ರೀ ಕುಶ್ಲೆ ದೇವರು ಹಾಗೂ ಸುತ್ತಮುತ್ತಲಿನ ಇತರೆ ದೇವತೆಗಳೊಂದಿಗೆ ನೆಲೆಸಿ ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಕಂಗೊಳಿಸುತ್ತಿವೆ. ಇಲ್ಲಿನ ಬಂಡಿ ಹಬ್ಬಕ್ಕೆ ತನ್ನದೇ ಆದ ವಿಶೇಷತೆ ಇದ್ದು, ಅದರ ಪೂರ್ವಭಾವಿಯಾಗಿ ಅವಲ ಹಬ್ಬದ ಧಾರ್ಮಿಕ ಸಂಪ್ರದಾಯ ಮತ್ತು ಪೂಜಾ ಕಾರ್ಯಕ್ರಮ ಫೆಬ್ರವರಿ 12ರ ಮಂಗಳವಾರ ವಿಧಿವತ್ತಾಗಿ ನಡೆದವು. ಶ್ರೀ ಭಂಡಾರದೇವಿ ದೇವಾಲಯದಲ್ಲಿ ಶ್ರೀ ಕುಸ್ಲೆ ದೇವರ ಕಲಶವನ್ನು ಇಟ್ಟು ಸರ್ವಾಲಂಕಾರ ಮಾಡಿ ಅಲ್ಲಿಯೇ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಲಾಯಿತು. ನಂತರ ಶ್ರೀ ದೇವರ ಕಳಸ ಹೊತ್ತ ಗುನಗರು ಗಂಭೀರ ಹೆಜ್ಜೆ ಇಡುತ್ತಾ ಹುಲಿದೇವರ ಗುಡಿಯ ಹತ್ತಿರ ಬಂದಾಗ ಅಲ್ಲಿಯೂ ಧಾರ್ಮಿಕ ಕಾರ್ಯ ಮತ್ತು ಸಂಪ್ರದಾಯ ನೆರವೇರಿಸಲಾಯಿತು. ಬಳಿಕ ಕುಸ್ಲೆ ದೇವರ ಕಳಶವನ್ನು ಕಳಶದ ಮನೆಯತ್ತ ತೆರಳಿತು. ಅಲ್ಲಿ ಈ ಮೊದಲೇ ಶೃಂಗರಿಸಿ ಸಿದ್ಧಗೊಳಿಸಲಾಗಿದ್ದ ಶ್ರೀ ಮಾಣಿಬೀರ ಮತ್ತು ಶ್ರೀ ಬೊಮ್ಮಯ್ಯ ದೇವರ ಕಳಸಗಳಿಗೆ ಪೂಜೆ ಸಲ್ಲಿಸಿ ನಂತರ ಕಳಸದ ಮನೆಯಿಂದ ಹೊರತಂದು ಸಂಬಂಧಿತ ಗುನಗರ ತಲೆ ಮೇಲಿಟ್ಟು ಅಲ್ಲಿನ ಪೂಜಾ ಸಂಪ್ರದಾಯ ಮುಗಿಸಿ ಈ ಮೂರು ದೇವರ ಕಲಶಗಳನ್ನು ಹೊತ್ತವರು ಹಾಗೂ ಕಟ್ಟಿಗೆದಾರರು ಮತ್ತು ಸಂಬಂಧಿತ ಎಲ್ಲಾ ಪ್ರಮುಖರು ಹಾಗೂ ಭಕ್ತರು ಗುಡ್ಡದ ತುದಿಯಲ್ಲಿ ನೆಲೆ ನಿಂತ ಶ್ರೀ ಬೊಮ್ಮಯ್ಯ ಹಾಗೂ ಮಾಣಿಬೀರ ದೇವಸ್ಥಾನದತ್ತ ಹೆಜ್ಜೆ ಹಾಕಿದರು. ಸಾಂಪ್ರದಾಯಿಕ ಪಂಚವಾದ್ಯ, ಜಾಗಟೆ ವಾದ್ಯ, ಛತ್ರ ಚಾಮರಗಳ ವೈಭವದೊಂದಿಗೆ ಹೊರಟ ದೇವರ ಮೆರವಣಿಗೆ ಭಕ್ತರ ಗಮನ ಸೆಳೆಯಿತು. ಮೂರು ಕಳಸಗಳು ಹಾಗೂ ಕಟ್ಟಿಗೆದಾರರು ದೇವರ ಗುಡಿಗೆ ಆಗಮಿಸುವ ಪೂರ್ವ ಹೆಬ್ಬಾಗಿಲ ಬಳಿ ಪಂಚೆ ಹಾಸಿ ಸಾಂಪ್ರದಾಯಿಕ ಸ್ವಾಗತ ಸೇವೆ ಕೈಗೊಳ್ಳಲಾಯಿತು. ದೇವಾಲಯಗಳ ಮೊಕ್ತೇಸರರು, ಊರಗೌಡರು, ಮಿರಾಶಿದಾರರು, ಪರಿವಾರ ದೇವರುಗಳ ಕಟ್ಟಿಗೆದಾರರು, ಹಬ್ಬಕ್ಕೆ ಸಂಬಂಧಿಸಿದ ವಿವಿಧ ಜನಾಂಗದ ಪ್ರಮುಖರು, ಊರ ಹಿರಿಯರು, ಭಕ್ತಾದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು. ದೇವಾಲಯದ ಆಡಳಿತ ಟ್ರಸ್ಟಿ ಹಾಗೂ ಹೆಸರಾಂತ ನಾಟಿ ವೈದ್ಯ ಬೆಳಂಬಾರದ ಹನುಮಂತ್ ಬೊಮ್ಮ ಗೌಡ ಅವರು ಮುಂದಿನ ದಿನಗಳಲ್ಲಿ ಬಂಡಿ ಹಬ್ಬದ ಆಚರಣೆ ಸುಸೂತ್ರವಾಗಿ ಹಾಗೂ ಸಾಂಘಿಕವಾಗಿ ನೆರವೇರಿಸಲು ಶ್ರೀ ದೇವರ ಆಶೀರ್ವಾದ ಹಾಗೂ ಸರ್ವರ ಸಹಕಾರ ಕೋರಿದರು. ಬಳಿಕ ದೇವರಿಗೆ ಪೂಜೆ ಸಲ್ಲಿಸಿ ಅವಲಕ್ಕಿ ಪ್ರಸಾದ ವಿತರಿಸಲಾಯಿತು. ನಂತರ ಮೂರು ಕಲಶಗಳು ತಮ್ಮ ತಮ್ಮ ಮೂಲ ಸ್ಥಾನಕ್ಕೆ ಮರಳುವುದರೊಂದಿಗೆ ಅವಲ ಹಬ್ಬದ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಆಚರಣೆಗಳು ಸಂಪನ್ನಗೊಂಡವು. Canara plus news, Ankola.